Dharmasthala ಪ್ರಕರಣದಲ್ಲಿ ಷಡ್ಯಂತ್ರ ಷಡ್ಯಂತ್ರ ಅನ್ನೋ ಪದ ಇದನ್ನ D C M D K Shivakumar ಹೇಳಿದ ಮೇಲೆ ಆ ಷಡ್ಯಂತ್ರದ ಬಲ ಮತ್ತು ಲೆಕ್ಕಾಚಾರ ಇನ್ನೊಂದಷ್ಟು ಗಟ್ಟಿಯಾದಂಗೆ ಕಾಣಕ್ಕೆ ಶುರುವಾಯಿತು. ಒಂದಷ್ಟು ವಿಡಿಯೋಗಳು ಹೊರಗಡೆ ಬರ್ತಾ ಇರೋದು ಇವೆಲ್ಲವನ್ನು ನೋಡಿದಾಗ ಷಡ್ಯಂತ್ರ ರೂಪಿಸಿದ್ರ ಅನ್ನೋದು ಜನರ ಭಾವನೆಯಲ್ಲಿ ಗಟ್ಟಿಯಾಗ್ತಾ ಹೋಗ್ತಾ ಇದೆ. ಅದಕ್ಕೆ ಮತ್ತೊಂದು ಘಟನೆ ಏನು, ಧರ್ಮಸ್ಥಳದಲ್ಲಿ ನಡೆ ನಡೆದಿದೆ ಎನ್ನಲಾದಂಥ ನಿಗೂಢ ಸಾವುಗಳ ಆರೋಪಕ್ಕೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಯಾವಾಗ ಬಂದ ಅದಾದ್ಮೇಲೆ ಒಂದಷ್ಟು ಟ್ವಿಸ್ಟ್ ಸಿಕ್ಕಿತ್ತು. ನೂರಾರು ಶವಗಳನ್ನ ಊತ ಊತಾಕಿದ್ದೀನಿ ಅನ್ನೋದು ಚಿನ್ನಯ್ಯನ ಹೇಳಿಕೆ ಆಗಿತ್ತು. ಆದರೆ ಆತ ಹೇಳಿದ್ದ ಜಾಗಗಳಲ್ಲಿ ತೆಗೆದಾಗ ಬೆಟ್ಟ ಆಗದು ಇಲಿ ಹಿಡ್ದಂಗಾಗಿತ್ತು. ಅಸ್ಥಿ ಪಂಜರಗಳು ಸರಿಯಾದ ಸಾಕ್ಷಿ ಸಿಕ್ಕಿರಲಿಲ್ಲ. ಎಸ್ ಐ ಟಿ ತೀವ್ರ ವಿಚಾರಣೆ ಬಳಿಕ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದು, ಇದಕ್ಕೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಸರದಿ ಬಂದೈತೆ. ಏನು ಏನು ಮೀಡಿಯಾ ಒಂದಕ್ಕೆ ಮಾತಾಡೋ ಟೈಮಲ್ಲಿ ಮಲ್ಲಿಕಾ ಒಂದಷ್ಟು ಮಾಹಿತಿಯನ್ನು ಹೇಳಿದ್ದಾರೆ. ಚಿನ್ನಯ್ಯ ಹೇಳಿದ್ದೆಲ್ಲ ಸುಳ್ಳಂತೆ, ಅತ್ಯಾಚಾರ ಕೊಲೆ ಎಲ್ಲವೂ ಸುಳ್ಳು, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದು ದಿನವಾದರೂ ಜೈಲಿಗೆ ಹಾಕ್ಸೋದು ಈ ಬುರುಡೆ ಗ್ಯಾಂಗಿನ ಉದ್ದೇಶ ಆಗಿತ್ತಂತೆ. ದೇವಸ್ಥಾನಕ್ಕೆ ಕಪ್ಪು ಮಸಿ ಬಳಿಯುವುದಕ್ಕೆ ಸೌಜನ್ಯ ಕೇಸ್ ಒಂದು ನೆಪ, ಮೊದಲು ಸೌಜನ್ಯ ತಾಯಿ ಕುಸುಮಾವತಿಯ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನೋದು ಸುದ್ದಿ. ಅತ್ಯಾಚಾರ ಕೊಲೆ ಎಲ್ಲವೂ ಷಡ್ಯಂತ್ರ, ಸೌಜನ್ಯ ತಾಯಿ ಮಾವ ವಿಠಲ್ಗೌಡ ಗಿರೀಶ್ ಮಟ್ಟಣ್ಣನವರ್ ತಿಮ್ರೋಡಿಗೆ ಏನಾದರೂ ತೊಂದರೆ ಇಲ್ಲ, ಆದರೆ ನನ್ನ ಗಂಡನಿಗೆ ಅಪಾಯವಾದರೆ ನಾನು ಸುಮ್ಮನಿರಲ್ಲ, ನಾನು ಸಾಯ್ತೇನೆ ಅಂತ ಮಲ್ಲಿಕಾ ಕಣ್ಣೀರು ಹಾಕಿದ್ದಾರೆ. ಎಲ್ಲರೂ ಸೇರಿ ನನ್ನ ಗಂಡನಿಗೆ ಸುಳ್ಳು ಹೇಳಿಕೊಟ್ಟು ಈಗೆಲ್ಲ ಮಾಡಿಸಿದ್ದಾರೆ ಅಂತ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಸೌಜನ್ಯ ಕೇಸ್ಗೂ ನನ್ನ ಗಂಡಗೆ ಯಾವ ಗಂಡನಿಗೆ ಯಾವುದೇ ಸಂಬಂಧ ಇಲ್ಲ. ಸೌಜನ್ಯ ಕೊಲೆ ಆದಾಗ ನಾನು ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಇರಲೇ ಇಲ್ಲ. ಸೌಜನ್ಯ ಕೊಲೆ ನೋಡಿದ್ದೇನೆ ಎಂಬ ಚಿನ್ನಯ್ಯನ ಹೇಳಿಕೆ ಸುಳ್ಳು. ಸೌಜನ್ಯ ಸಾವಿನ ದಿನ ನಾವು ಊಟಿಯಲ್ಲಿ ನಮ್ಮ ಮಗುವಿನ ಜೊತೆ ಇದ್ದೆವು. ನಾನು ಹೇಳಿದಂತೆ ಕೇಳಬೇಕು ಅಂತ ಸೌಜನ್ಯ ಪರ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರು ಬೆದರಿಸಿದ್ದಾನೆ. ನನ್ನ ಗಂಡನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಕೂಡಿ ಹಾಕಿದ್ರು. ಮೂತ್ರ ಮಾಡೋಕ್ಕೂ ಅವಕಾಶ ಕೊಟ್ಟಿರಲಿಲ್ಲ, ಕಿರುಕುಳ ಕೊಟ್ಟಿದ್ದಾರೆ. ಕಿಟಕಿಯಿಂದ ಮೂತ್ರ ಮಾಡಲು ಮಾತ್ರ ಅವಕಾಶ ನೀಡಲಾಗಿತ್ತು. ಇದೊಂದು ದುರಂತ, ಮೂತ್ರ ಮಾಡೋ ಕಿಟಕಿಯಿಂದ ಅವಕಾಶ. ಅವರೊಬ್ಬ ದೊಡ್ಡ ಕ್ರಿಮಿನಲ್. ಸೌಜನ್ಯ ವಿಚಾರಕ್ಕೆ ನಮ್ಮನ್ನು ತಿಮರೋಡಿ ಮನೆ ಕರೆಸ್ಕೊಂಡಿದ್ದ, ಸೌಜನ್ಯ ಶವವನ್ನು ಎತ್ಕೊಂಡು ಹೋಗಿದ್ದ ಅಂತ ಹೇಳುವಂತೆ ಚಿನ್ನಯ್ಯನಿಗೆ ಸೂಚಿಸಲಾಗಿತ್ತು ಅಂತ ಮಲ್ಲಿಕಾ ಗಂಭೀರವಾದಂಥ ಆರೋಪ ಮಾಡಿದ್ದಾರೆ. ತನಿಖೆ ಕೇವಲ ಆರೋಪದ ಮೇಲೆ ಅಷ್ಟೇ ಅಲ್ಲ, ಆರೋಪ ಮಾಡಿದ ಹಿನ್ನೆಲೆ ಆಚೆ ಈಚೆ ಎಲ್ಲ ತನಿಖೆ ಆಗಬೇಕು. ಏನು ಕತೆ, ಇದರಿಂದ ಏನು ಸಿಗುತ್ತೆ ಅವ್ರಿಗೆ? ಆ ಥರ ಮಾಡಿದರೆ ಏನು ಸಿಗುತ್ತೆ? ಇದರಿಂದ ಯಾರವರು ಎಲ್ಲ ಆಚೆ ಬರಬೇಕು. ಯಾಕಂದರೆ ಇದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಕೆಸರೆರ್ಚಿ ಮಾಡುವಂಥದ್ದು ಗಳಿಸೋದು ಏನೂ ಇಲ್ಲ. ಬಟ್ ಈ ಥರದ ಷಡ್ಯಂತ್ರಕ್ಕೆ ಯಾರೋ ಬಲ ಬೇಕಲ್ಲ, ಸುಮ್ಮ ಸುಮ್ಮನೆ ಯಾರು ಪುಕ್ಸಟ್ಟೆ ಮಾಡೋದಿಲ್ಲ, ಏನೋ ಇರುತ್ತಲ್ಲ, ನೋಡ್ಬೇಕೇನಂತ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.